ಒಂದು ಗುರಿ ಇರಬೇಕಂತೆ, ಗುರು ಇರಬೇಕು. ನಮಗೆ ಗುರುಗಳು d kshivakumar ಸಾಹೇಬರು. ಸುರೇಶ್ ಗೌಡ, ಕೃಷ್ಣಪ್ಪ ಎಲ್ಲ ಹೇಳ್ತಾರಲ್ಲ, ಅವ್ರಿಗೆಲ್ಲ ಇದೇ ಮಾತು, ನಾವು ಕುಣಿಗಲ್ ತಾಲೂಕಿನ ಗಂಡು ಮಕ್ಕಳು.
ಕುಣಿಗಲ್ಲಿಗೆ ನೀರು ಕೊಡಬಾರ್ದು ಅಂತನ ಅಥವಾ ಮಾಗಡಿಗೆ ನೀರು ಕೊಡಬಾರ್ದು?
J D S B J ಪಿಯವರಿಗೆ ಆತಂಕ.
ಈಗ ಭಗೀರಥ ಪ್ರಯತ್ನ ನಡೀತಾ ಇದೆ. ಹಾಗಾದ್ರೆ
ಜನ ಇಷ್ಟಪಟ್ಟಿಲ್ಲ ಅಂದರೆ ನೆಕ್ಸ್ಟ್ ಎಮ್ ಎಲ್ ಎ ನಿಂತ್ಕೊಳಕ್ಕೋಗಲ್ಲ. ನಾವು ಯಾಕೆ ಸೋಲಿಸ್ತೋ ಅನ್ನೋ ಪರಿತಾಪನೆ ನಾನು ಪ್ರತಿಯೊಂದು ಗ್ರಾಮಗಳಲ್ಲಿದೆ. ಅಪಾರ್ಟ್ಮೆಂಟಲ್ಲಿರೋಂಥ ವೋಟರ್ಸ್ಗಳಿಗೆ ಅವ್ರಿಗೆ ಆಚೆ ಯಾರ ಪ್ರಪಂಚನೂ ಇಲ್ಲ.
ಪೊಲಿಟಿಕಲ್ ಟಿವಿಗೆ ಸ್ವಾಗತ, ನಾನು ಕಿರಣ್. ಇವತ್ತು ನಮ್ಮ ಜೊತೆ ಇದ್ದಾರೆ ವೈದ್ಯರು ಹಾಗೂ ಹಾಲಿ ಕುಣಿಗಲ್ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂತಹ ಡಾಕ್ಟರ್ ರಂಗನಾಥ್ ಅವರು.
ನಮಸ್ಕಾರ.
ವೈದ್ಯ ವೃತ್ತಿ ಅನ್ನೋದು ವೈಟ್ ಕಾಲರ್ ಜಾಬ್, ಪೊಲಿಟಿಕಲ್ ಅನ್ನುವಂತಹದ್ದು ಒಂದು ಬ್ಲೇಮ್ ಕೊಡುವಂತಹದ್ದು, ಥ್ಯಾಂಕ್ಸ್ಲೆಸ್ ಜಾಬ್. ಯಾಕೆ ನೀವು ಆ ವೈಟ್ ಕಾಲರ್ ಜಾಬಿಂದ ಈ ಥ್ಯಾಂಕ್ಸ್ಲೆಸ್ ಜಾಬ್ಗೆ ಮೈಗ್ರೇಟ್ ಆಗಿದೆ?
See, life is so much uncertain. I didn't know I will become a doctor. ನಾನು ಯಾವತ್ತೂ ನನ್ನ ವೈದ್ಯ ವೃತ್ತಿ ಹಿಡಿತೀನಿ ಅನ್ನೋದೇ ನನಗೆ ಗುರಿ ಇರಲಿಲ್ಲ. ಮುಖ್ಯವಾಗಿ ನಮ್ಮ ತಂದೆಯವರು ಡಾಕ್ಟ್ರು ದೊಡ್ಡಯ್ಯನವರು ರೈತರ ಮಗ ಆಗಿದ್ಕೊಂಡು ಡಾಕ್ಟ್ರ್ ಆಗಿದ್ದಂಥ ಸಂದರ್ಭದಲ್ಲಿ ಸಮಾಜ ಸೇವೆ ಮಾಡೋಕ್ಕೆ ನಮ್ಮ ಬದುಕಿರಬೇಕು, ಎಲ್ಲರೂ ಹುಟ್ಟಾದ್ಮೇಲೆ ಸಾಯೋದು ಖಚಿತ, ನಿನ್ನ ಸೇವೆ ಹೆಚ್ಚಿನದಾಗಿ ಬಡವರಿಗಿರಬೇಕು ಅಂಥೇಳಿ ನನ್ನನ್ನು ವೈದ್ಯ ವೃತ್ತಿಗೆ ಸೆಳೆದವರು ನಮ್ಮ ತಂದೆಯವರು. ನಮ್ಮ ಕುಣಿಗಲ್ ಕಾನ್ಸ್ಟಿಟ್ಯೂನ್ಸಿಗೆ d k suresh ಅವರು ಸಂಸದರಾದ ನಂತರ ನಾನೇ ನೋಡ್ಕೊತಿದ್ದೆ ಕುಣಿಗಲ್ ಕಾನ್ಸ್ಟಿಟ್ಯೂನ್ಸಿನ. ಆಗ ಅಲ್ಲಿ ಯಾರೂ ಅಷ್ಟು ಮುಖ್ಯವಾಗಿ ಎಲ್ಲ ರೀತಿಯ ಜವಾಬ್ದಾರಿಗಳು ತೆಗೆದುಕೊಂಡು ಹೋಗ್ತಿರ್ಲಿಲ್ಲ. ಆಗ ನಾನು ಓಡಾಡ್ತಿರೋಂಥ ವ್ಯವಸ್ಥೆಯಲ್ಲಿ ನನ್ನ ಕಾಂಗ್ರೆಸ್ಸಿನ ನಾಯಕರೆಲ್ಲ ಸೇರಿಕೊಂಡು ಯಾಕೆ ಡಾಕ್ಟರ್ ರಂಗನಾಥ್ಗೆ ನಾವು ಟಿಕೆಟ್ ಕೊಡಬಾರ್ದು ಅಂತೇಳಿ ನಮ್ಮ ನಾಯಕರಾದ d kshivakumar ಸರ್ಗೆ ಮತ್ತು d k suresh ಸಾಹೇಬ್ರಿಗೆ ಹೇಳಿ ಅವತ್ತು ನನಗೆ ಆಯ್ಕೆ ಮಾಡಿದಂಥ ಸಂದರ್ಭದಲ್ಲಿ ಈ ಮೊದಲೇ ನನಗೆ ಸೆಳೆತ ಇತ್ತು. ನಮ್ಮ ಸಾಹೇಬರು d kshivakumar ಸಾಹೇಬರು ಮಾಡ್ತಿದ್ದಂಥ ಕೆಲಸ, d k suresh ಸಾಹೇಬರು ಮಾಡ್ತಿರೋಂಥ ಕೆಲಸ, ಮನೆಗಳಲ್ಲಿ ಆಗ್ತಿ ಹೋಗ್ತಿರೋಂಥ ಕೆಲಸಗಳು ಎಲ್ಲದರ ಅನುಭವದಲ್ಲಿ ನನಗೆ ಈಸಿಯಾಗಿ ಪರ್ಕ್ಯುಲೇಟ್ ಆಗಿ ಈ ಒಂದು ಸಮಾಜ ಸೇವೆಗೆ ಬಂದಂಥ ಸಂದರ್ಭದಲ್ಲಿ ನನ್ನ ಕುಣಿಗಲ್ ತಾಲೂಕಿನ ಜನರ ಆಶೀರ್ವಾದದಲ್ಲಿ ನಾನು ಶಾಸಕನಾದೆ.
ನೀವು ಗೆದ್ದು ಎರಡು ಎರಡನೇ ಟರ್ಮ್ ಗೆದ್ದಿರುವಂಥದ್ದು, ಏಳು ವರ್ಷ ರಾಜಕೀಯ ಅನುಭವ, ಎಂಟನೇ ವರ್ಷ ಇದು. ಜನರಲ್ಲಿ ಈಗಾಗಲೇ ಮನ್ಸು ಗೆದ್ದುಬಿಟ್ಟಿದ್ದೀರಾ. ಯಾವಾಗ ಫೋನ್ ಮಾಡಿದ್ರು ಕೂಡ ನಮ್ಮ ಶಾಸಕರು ಸಿಗ್ತಾರೆ, ಯಾವುದೇ ರೀತಿ ಕಷ್ಟ ಹೇಳ್ಕೊಳ್ಳೋದಕ್ಕೆ ನಮ್ಮ ಶಾಸಕರು ನಮ್ಮ ಜೊತೆಗೆ ಇರ್ತಾರೆ ಅಂತ. ಈ ರೀತಿ ಜನರ ಜೊತೆಗೆ ಈ ಒಡನಾಟ ಹೇಗೆ ಸಾಧ್ಯ ಆಯಿತು ಈ ಶಾರ್ಟ್ ಟೈಮಲ್ಲಿ?
ಒಂದು ನಮ್ಮ ಮಾರ್ಗದರ್ಶನ d k suresh ಅವರು ಒಬ್ಬ ತಳ ಹಂತದಲ್ಲಿ ಒಬ್ಬ ರಾಜಕಾರಣಿಯಾಗಿ ಯಾವ ರೀತಿ ಇರ್ಬೋದು ಅನ್ನೋದನ್ನು ತೋರಿಸ್ಕೊಟ್ಟವರು ನಮ್ಮ ನಾಯಕರು d kshivakumar ಸಾಹೇಬ್ರು ಸಹ ಮತ್ತು d k suresh ಸಾಹೇಬರು. ಎರಡನೇದು, ಇವತ್ತಿನ ದಿನ ನಮ್ಮ ತಂದೆಯವರು ಮೊನ್ನೆ ತೀರೋಗಿ ಇವತ್ತು ಆರು ತಿಂಗಳಾಗಿದೆ. ಅವ್ರು ಯಾವಾಗಲೂ ಹೇಳೋರು, ಎಷ್ಟೇ ಕಷ್ಟವಿದ್ದರೂ ಸಹ ಒಬ್ಬ ಪರೋಪಕಾರಿಯಾಗಿ ಬದುಕುವಂಥದ್ದೇ ಜೀವನದ ಒಂದು ಧ್ಯೇಯ ಇಟ್ಕೋಬೇಕು. ಇವತ್ತು ನಾವು ಏನೇ ಮಾಡಿದ್ರೂ, ಎಷ್ಟೇ ನಾವು ಆಸ್ತಿ ಗಳಿಸಿದ್ರು, ಎಷ್ಟೇ ಬೇರೆ ಬೇರೆ ರೀತಿಲಿ ಏನೇ ಗಳಿಕೆ ಮಾಡಿದ್ರು, ಮಾನವೀಯತೆಯ ಮುಂದೆ ಮೆರೆಯೋದು ಮುಂದೆ ಇನ್ಯಾವುದು ಎಲ್ಲ ಗೌಣ ಅಂತ ಹೇಳ್ಕೊಟ್ಟಿರೋಂಥ ಒಂದು ಉಪದೇಶ ನನ್ನ ತಲೆಯಲ್ಲಿ ಯಾವಾಗಲೂ ಅದು ಸುಳಿತಾ ಇರುತ್ತೆ.
ಇವತ್ತು ಕೂಡ ನಿಮ್ಮ ಪ್ರೊಫೆಷನನ್ನು ನೀವು ಬಿಟ್ಟಿಲ್ಲ, ಇವತ್ತು ಕೂಡ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ ಸರ್. ನಾವು ಮೊನ್ನೆ ಮೊನ್ನೆ ನೋಡಿದ್ವಿ, ನಿಮ್ಮ ಕ್ಷೇತ್ರದೊಬ್ರಿಗೆ ನೀವೇ ಖುದ್ದಾಗಿ ಆಪರೇಷನ್ ಮಾಡಿದ್ರಿ, ಅದ್ರ ಹಿಂದೆ ಕೂಡ ಕಳೆದ ಮಂತಲ್ಲಿ ಕೂಡ ಮಾಡಿದ್ರಿ. ಆ ಪ್ರೊಫೆಷನ್ ಇನ್ನೂ ಕಂಟಿನ್ಯೂ ಮಾಡ್ತಾ ಇದ್ದೀರಾ?
ಹೌದು, see whatever said and done, finally whatever roots, you are not suppose to forget your roots, so you'll never get fruit ಅಂತ ನಮ್ಮ d kshivakumar ಸಾಹೇಬ್ರು ಹೇಳ್ತಿರ್ತಾರೆ. ನಾನು ಬಂದಿರೋಂಥ ವೃತ್ತಿನ ನಾನು ಮರೆಯೋಕೆ ಹೋಗೋದಿಲ್ಲ. ಆಮೇಲಿಂದ ಇದೆಲ್ಲದಕ್ಕಿಂತ ಹೆಚ್ಚಿನದಾಗಿ ನಿಮ್ಮ ಪೀಸ್ ಸಿಗೋದು ಯಾವಾಗ ಗೊತ್ತಾ? ಆಪ್ರೇಟ್ ಮಾಡ್ಬೇಕಾರೆ. When I am operating ನಾನೆಲ್ಲ ಮರ್ತ್ಬಿಟ್ಟಿರ್ತೀನಿ, ಯಾವುದು ನನ್ನ ತಲೆ ಸುಳಿತಾ ಇರಲ್ಲ. ಓನ್ಲಿ ಕೇಂದ್ರೀಕೃತವಾಗಿ ನಾನೇನು ಆಪ್ರೇಟ್ ಮಾಡ್ತಾಯಿದ್ದೀನಿ ಆ ಸರ್ಜಿಗರಿ ಮಾತ್ರ ಫೋಕಸಲ್ಲಿರ್ತೀನಿ. So that gives a it's equal to meditation. So ಹಾಗಾಗಿ I love that. ನನಗೆ ಆದಷ್ಟು ನನಗೆ ಟೈಮ್ ಸಿಕ್ಕಿದ್ರೆ ಅದು ಮಾಡಬೇಕು ಅಂತ ಅನಿಸ್ತಿರುತ್ತೆ. ಎಲ್ಲೋ ಒಂದು ಕಡೆ ಆ ಟೈಮಲ್ಲಿ ಬೇರೆಯವ್ರು ಒಂದು ಹತ್ತು ಜನಕ್ಕೆ ಸಹಾಯ ಮಾಡ್ಬೋದೇನೋ ಅನ್ನೋ ಒಂದು ಒತ್ತಡದಲ್ಲಿ ನಾನು ನನ್ನ ವೃತ್ತಿನ ಕಂಟಿನ್ಯೂ ಮಾಡಲಿಕ್ಕೆ ಕಷ್ಟ ಆಗ್ತಿದೆ. ಆದರೂ ಸಹ ಮೊನ್ನೆ ಒಬ್ಬ ರೈತ ಬಂದು ನೀವೇ ನನಗೆ ಆಪ್ರೇಟ್ ಮಾಡಬೇಕು ಅಂತ ಹೇಳಿದರು. ಆಗ ನಾನು ಹೋಗಿ ಸರ್ಜರಿ ಮಾಡಿದೆ.
ಇನ್ನು ಕುಣಿಗಲ್ ಕ್ಷೇತ್ರಕ್ಕೆ ಬಂದರೆ ರೈತಾಪಿ ಜನ ಹೆಚ್ಚಿಗೆ ಇರುವಂಥದ್ದು, ನಿಮ್ಮ ಹತ್ರ ಹೆಚ್ಚು ಸಮಸ್ಯೆ ಬರುವಂಥದ್ದೇ ಈ ಕೆರೆಗೆ ನೀರಿಲ್ಲ ಸರ್, ಈ ಕೆರೆಗೆ ನೀರು ತುಂಬಿಸ್ಕೊಡಿ, ಇಲ್ಲಿ ಕುಡಿಯೋದಕ್ಕೆ ನೀರಿನ ಸಮಸ್ಯೆ ಆಗಿದೆ, ಇಲ್ಲಿ ಬೆಳೆ ಬೆಳೆಯೋದಕ್ಕೆ ನೀರಿನ ಸಮಸ್ಯೆ ಆಗಿದೆ, ಇದೇ ಸಮಸ್ಯೆ ಅನ್ ಅನ್ಸುತ್ತಲ್ವಾ ನಿಮ್ಮ ಹತ್ರ ಬರೋದು?
ಎಸ್, ನಮ್ಮ ರೈತರೆಲ್ಲ ಜಮೀನು ಇಟ್ಕೊಂಡು ಬೋರ್ವೆಲ್ ಹಾಕ್ಸೋಕ್ಕೆ ಹೋಗ್ತಾರೆ. ಅದಕ್ಕೆ ಆರು ಲಕ್ಷ ರೂಪಾಯಿ ಖರ್ಚಾಗುತ್ತೆ. ನೀರು ಒಂದು ಸಾವಿರ ಅಡಿ ಸಿಗುತ್ತೆ. ಒಂದು ಒಬ್ಬ ಬೋರ್ವೆಲ್ ಹಾಕಿ ಇನ್ನೊಬ್ಬ ಅಲ್ಲಿ ಬೋರ್ವೆಲ್ ಮಾಡೋಕ್ಕೆ ಹೋದಾಗ ಆ ಲೈನಲ್ಲಿ ನೀರೇ ನಿಂತೋಗುತ್ತೆ. ಭಾಳ ಸಮಸ್ಯೆ ಆಗುತ್ತೆ. ಮೂರ್ನಾಲ್ಕು ವರ್ಷ ಅದು ಬೋರ್ವೆಲ್ ಅವರು ಯೂಸ್ ಮಾಡ್ಬೋದು. ಈ ಬ್ಯಾಕ್ಗ್ರೌಂಡಲ್ಲಿ ನಾವೆಲ್ಲ ಭಾಳ ಸಲ ನನಗೆ ಕುಣಿಗಲ್ ವಿಚಾರದಲ್ಲಿ ಹಿಂದೆ ವೈ ಕೆ ರಾಮಯ್ಯನವರು ಹುಚ್ಚು ಮಾಸ್ತಿಗೊಂಡ್ರು. ಅವ್ರು ಕೊಟ್ಟಂಥ ಒಂದು ನೆನಪಿದೆಯಲ್ಲ, ಇವತ್ತು ತುಮಕೂರು ಬ್ರಾಂಚ್ ಕೆನಾಲಿಂದ ನೀರು ತರಬೇಕಾದ್ರೆ ಹಾಸನಿಂದ ಹೋರಾಟ ಮಾಡಿರೋಂಥದ್ದು ಇಡೀ ಕ ತುಮಕೂರು ಜಿಲ್ಲೆಗೆ ಗೊತ್ತು. ಆ ಒಂದು ಸಂದರ್ಭದಲ್ಲಿ ನಮಗೆ ನೀರು ಏನಾಗೋಯ್ತು, ಒನ್ ಸಿಕ್ಸ್ಟಿ ಕಿಲೋಮೀಟರ್ಸ್ ಟ್ರಾವೆಲ್ ಮಾಡಬೇಕು. ಆ ಟ್ರಾವೆಲ್ ಮಾಡೋದ್ರಲ್ಲಿ ಬೇರೆ ಬೇರೆ ಹಳ್ಳಿಗಳು ಬರ್ತವೆ, ಬೇರೆ ಬೇರೆ ತಾಲೂಕು ಬರ್ತವೆ, ಭಾಳಷ್ಟು ಜನ ರೈತರುಗಳು ಬರ್ತಾರೆ. ಆ ನೀರು ನಮಗೆ ಬಂದು ಸೇರೋಷ್ಟರಲ್ಲಿ ಭಾಳಷ್ಟು ಸಣ್ಣ ರೀತಿಲಿ ಟೇಲ್ ಎಂಡಲ್ಲಿ ಇರೋದ್ರಿಂದ ನಮ್ಗೆ ಏನು ರಿಸರ್ವ್ ಆಗಿದೆ three thousand cusecs T M C F T ಅಷ್ಟು ನೀರು ಯಾವತ್ತೂ ಬಂದಿಲ್ಲ. ಸೊ ಅದನ್ನು ನೋಡೇ ನಾವು d kshivakumar ಸಾಹೇಬರಿಗೆ ಮನದಟ್ಟು ಮಾಡಿ ಹಿಂದಿನ ಸರ್ಕಾರದಲ್ಲಿ d k suresh ಸಾಹೇಬರು ಮತ್ತು ನಾನು ಅದರ ಲಿಂಕ್ ಕೆನಾಲನ್ನು ಶುರು ಮಾಡಿದ್ದು. ಇವತ್ತು ದಿನ ಆರುನೂರ ಹದಿನಾಲ್ಕು ಕೋಟಿ ಕೊಟ್ಟಾಗ ಬಿ ಜೆ ಪಿ ಗೌರ್ಮೆಂಟ್ ತಕ್ಷಣ ಬಂದು ನಿಲ್ಲಿಸ್ಬಿಟ್ರು. ಮತ್ತೊಮ್ಮೆ ನಮ್ಮ ಕಾಂಗ್ರೆಸ್ ಗೌರ್ಮೆಂಟ್ ಬಂದಿಟ್ಟಿಗೆ ಸಾವಿರ ಕೋಟಿ ಹಾಕಿ ಆ ಲಿಂಕ್ ಕೆನಾಲ್ ಮಾಡೋಕ್ಕೆ ಹೊರಟಿದ್ವಿ. ಎಲ್ಲ ಒಂದು ಕಡೆ ತುಮಕೂರು ಜಿಲ್ಲೆಯವರು ಏನೋ ನಮಗೆ ತೊಂದರೆ ಆಗ್ಬೋದೇನೋ ಆತಂಕದಲ್ಲಿದ್ದಾರೆ. ಸೊ ಹಾಗಾಗಿ ಅವ್ರಿಗೆಲ್ಲ ಮನವಿ ಮಾಡ್ತಾಯಿದ್ವಿ. ಈಗ ಮೀ ಮೀಟಿಂಗ್ಗಳು ಮಾಡ್ತಾಯಿದ್ವಿ, ಚೀಫ್ ಮಿನಿಸ್ಟ್ರು ಮೀಟಿಂಗ್ ಮಾಡ್ತಾಯಿದ್ದಾರೆ, ತಾಂತ್ರಿಕವಾದ ಸಭೆಗಳು ಇಟ್ಟಿದ್ದೀವಿ. ಪ್ರತಿಯೊಬ್ಬರಿಗೂ ಈ ಒಂದು ನೀರಿನ ಲಿಂಕ್ ಕ್ಯಾನಲಿಂದ ನಿಮ್ಗೆ ಯಾರಿಗೂ ತೊಂದರೆ ಆಗೋದಿಲ್ಲ ಅನ್ನೋ ಮನದಟ್ಟು ಮಾಡೋಂಥ ಪರಿಸ್ಥಿತಿಲಿ ಇದ್ದೀವಿ. J D S B J ಪಿಯವ್ರಿಗೆ ಆತಂಕ,
ಈಗ B J D S B J P ಏನು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ, ಅವ್ರಿಗೂ ಕುಣಿಗಲ್ಲಿಗೆ ನೀರು ಕೊಡಬಾರ್ದು ಅಂತನ ಅಥವಾ ಮಾಗಡಿಗೆ ನೀರು ಕೊಡಬಾರ್ದು ಅಂತನ?
ಅವ್ರಿಗೆ ಒಂದು ಆತಂಕ ಏನೋ ನಮಗೆ ನೀರು ತೊಂದರೆ ಆಗುತ್ತೆ ಅನ್ನೋದು ಒಂದು ಕಡೆ ಅವ್ರ ತಲೆಯಲ್ಲಿದ್ದರೆ, ಎರಡನೇದು ಇನ್ನೊಂದು ಜಿಲ್ಲೆಗೆ ಹೋಗುತ್ತೆ ಅನ್ನೋದೊಂದು ಅವ್ರ ತಲೆಯಲ್ಲಿದೆ. ಸಿ ಶ್ರೀರಂಗ ಏತ ನೀರಾವರಿ ಇದು ಇಪ್ಪತ್ತು ವರ್ಷದಿಂದ ಮಾಡಿರೋಂಥದ್ದು. ಅದರಲ್ಲಿ ಮಾಗಡಿಗೆ ಒಂದು five hundred four hundred M C F T ಅಷ್ಟು ರಿಸರ್ವ್ ಮಾಡಿದ್ದಾರೆ, five hundred five hundred M C F T ಅಷ್ಟು. ಅದು ಒಂದು ಕಡೆ ನಮಗೆ ಫಸ್ಟ್ನೇದಾಗಿ ನನ್ಗೆ ಬರ್ಬೇಕು ನೀರು, ನನ್ಗೆ ಬಂದಾದ ನಂತರ ನಂದೇನು ನಮ್ಮದು satisfy three thousand M C F T ಆದಮೇಲೆ ಅದನ್ನು ಮುಂದಕ್ಕೆ ಹೋಗೋಂಥದ್ದು ಮಾಗಡಿಗೆ ಐನೂರು ಎಮ್ ಸಿ ಎಫ್ ಟಿ ಅಂತ ಇದೆ. ನಾನು ಈಗ ಮೊನ್ನೆನೂ ನಾನು ನಮ್ಮ ಸಾಹೇಬ್ರಿಗೆಲ್ಲ ರಿಕ್ವೆಸ್ಟ್ ಮಾಡಿ, ಈಗ ಯಾರು ಆತಂಕ ಇದೆ ಇನ್ನೊಂದು ಜಿಲ್ಲೆಗೆ ಹೋಗಬಾರ್ದು ಅಂತ, ಆ ಕಾರಣಕ್ಕೋಸ್ಕರ ಮಾಗಡಿಗೆ ಆಲ್ಟರ್ನೇಟಿವ್ ಏನು ಅಲಾಟ್ಮೆಂಟ್ ಮಾಡಬೇಕು ಅಂತ ಎತ್ತಿನೊಳೆಯಲ್ಲಿ ಮಾಡ್ತಾಯಿದ್ದಾರೆ. ಸೊ ಈ ಲಿಂಕ್ ಕೆನಾಲ್ ನಾನು ತರೋದ್ರಿಂದ ಮಾಗಡಿ ಕೊಡೋಂಥ ಅವಶ್ಯಕತೆ ಇಲ್ಲ ಅನ್ನೋದನ್ನ ನಿರ್ಧಾರನ ಜಲಸಂಪನ್ಮೂಲ ಅಧಿಕಾರಿಗಳು ತೆಗೆದುಕೊಂಡಿದ್ದಾರೆ ಅಂತ ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಈಗ ಕಳೆದ ಐದು ವರ್ಷಗಳಲ್ಲಿ ಸರ್ ನಿಮಗೆ ಹೇಮಾವತಿಯಿಂದ ಕುಣಿಗಲ್ಗೆ ಎಷ್ಟು ನೀರು ಸಿಕ್ಕಿದೆ?
ಹತ್ತು ವರ್ಷದಿಂದ ನಮಗೆ ಮುನ್ನೂ ಮೂರು ಸಾವಿರ ಎಮ್ ಸಿ ಎಫ್ ಟಿ ಏನು ನಮಗೆ ನಿಗದಿತವಾದಂಥ ನೀರನ್ನು ಬರಬೇಕು, ಅದ್ರಲ್ಲಿ ಬಂದಿರೋದೇ ಮುನ್ನೂರು ನಾನ್ನೂರು. ಎಲ್ಲರಿಗೂ ಇವು ನಮ್ಮ ತುರುವೇಕೆರೆ ಕೃಷ್ಣಪ್ಪ ಅವರಿಂದ ಹಿಡಿದು, ತುಮಕೂರು ರೂರಲ್ ಸುರೇಶ್ ಗೌಡನಿಂದ ಹಿಡಿದು, ಶ್ರೀನಿವಾಸು ನಮ್ಮ ಗುಬ್ಬಿಯವ್ರ ಎಮ್ ಎಲ್ ಎಯಿಂದ ಹಿಡಿದು, ಪರಮೇಶ್ವರ್ ಸಾಹೇಬ್ರಿಂದ ಹಿಡಿದು ಎಲ್ಲರಿಗೂ ಗೊತ್ತಿದೆ. ಜಯಚಂದ್ರ ಸರಿಂದ ಹಿಡಿದು ಷಡಾಕ್ಷರಿ ತುಮ್ ಕುಣಿಗಲ್ಗೆ ಯಾವ ರೀತಿ ಅನ್ಯಾಯ ಆಗಿರೋದು ಅದನ್ನು ಬದಲಾವಣೆ ಮಾಡಲಿಕ್ಕೆ ರೇವಣ್ಣರು ಹೇಳಿದ್ರು, ಎಲ್ಲರೂ ಹೇಳಿದ್ರು ತಗೊಂಡೋಗ್ಬೇಕು ಲಿಂಕ್ ಕೆನಾಲ್ನ, ಪಾಪ ಅವ್ರಿಗೆ ನೀರು ತೊಂದರೆ ಆಗ್ತದೆ, ಡೆಡ್ ಎಂಡಲ್ಲಿದ್ದಾರೆ ಅಂತ ಹೇಳಿದ್ದಾರೆ.
ಇದೇನಾದ್ರು ಲಿಂಕ್ ಕೆನಲ್ ಯೋಜನೆ ನೀವು ಕುಣಿಗಲ್ಲಿಗೆ ನಿಲ್ಲಿಸಿದ್ರೆ ಬಿ ಜೆ ಪಿ ಮತ್ತೆ ಜೆ ಡಿ ಎಸ್ ಇಂದ ವಿರೋಧ ಬರೋದಿಲ್ಲ ಅಂತ ಅನ್ಸುತ್ತೆ.
ಅಲ್ಲ, ಅವರು ಏನಂದ್ರೆ ರಾಜಕೀಯ ಉದ್ದೇಶ ಅಷ್ಟೇ, ಜನಕ್ಕೆ ಗೊಂದಲ ಮಾಡಬೇಕು, ಏನೋ ನಾವು ಹೋರಾಟ ಮಾಡ್ಬಿಟ್ಟಿದ್ದೀವಿ, ನಾವು ನೀರು ಉಳಿಸ್ಬಿಟ್ಟಿದ್ದೀವಿ ಅಂತ ಹೋರಾಟ ಮಾಡೋಕ್ಕೆ ಒಂದು ದಾರಿ ತಪ್ಪಿಸೋಂಥ ಕಾರ್ಯಕ್ರಮ ಅಷ್ಟೇ J D S B J ಪಿಯವರು. ನಮ್ಮಲ್ಲೂ ನಮ್ಮ ತಾಲೂಕಲ್ಲೂ J D S B J ಪಿಯವರು ಲಿಂಕ್ ಕೆನಾಲ್ ವಿರೋಧ ಮಾಡ್ತಾಯಿದ್ದಾರೆ. ನಮ್ಮ ಪಾಡು ನಾವು ಕೆಲಸ ಮಾಡ್ತಾಯಿದ್ದೀವಿ. ನಮ್ಮ ತಾಲೂಕಿಗೆ ರಾಜಕೀಯ ಬಿಟ್ಟು ನೀರು ತೆಗೆದುಕೊಂಡು ಹೋಗ್ಬೇಕು ನನ್ನ ಜೀವನದಲ್ಲಿ ಅಂತ ಒಂದು ದೊಡ್ಡ ಹೋರಾಟ ಮಾಡ್ತಾಯಿದ್ದೀನಿ. ಈಗ ಮುಂದಿನ ಗುರುವಾರದಿಂದ ಪ್ರತಿಯೊಂದು ಬೂತ್ಗೆ ಹೋಗಿ ಜನರಿಗೆ ಜಾಗೃತಿ ಮೂಡಿಸೋಂಥ ಕಾರ್ಯಕ್ರಮನ ವೈ ಕೆ ಆರ್ ಹೇಮಾವತಿ ಹೋರಾಟದ ಸಮಿತಿಯ ಮೂಲಕ ಹೋಗ್ತಾ ಇದ್ದೇನೆ. ಹಾಗಾಗಿ ಇದನ್ನು ಯಾವ ರೀತಿ ಎಷ್ಟೇ ಅವರು ನನ್ನನ್ನು ಅಡ್ಡಿಪಡಿಸಿದ್ರು ಸಹ, ಎಷ್ಟೇ ನನಗೆ ಹೋರಾಟ ಮಾಡಲಿಕ್ಕೆ ತೊಂದರೆ ಕೊಟ್ಟರು ಸಹ, ನಾನು ನನ್ನ ಕೊನೆ ಉಸಿರಿರೋವರೆಗೂ ಆ ನೀರನ್ನು ತಂದು ತರ್ತೇನೆ ಅನ್ನೋ ಮಾತನ್ನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ ನಾನು.
ಈ ಹೇಮಾವತಿ ಲಿಂಕ್ ಕೆನಾಲಿಂದ ಕುಣಿಗಲ್ಗೆ ಬರೋ ನೀರು ಏನಾದ್ರು ಬಂತು, ಪೂರ್ಣ ಪ್ರಮಾಣದಲ್ಲಿ ಬಂತು ಅಂದ್ರೆ ಏನೆಲ್ಲ ಬದಲಾವಣೆ ಸಾಧ್ಯ ಆಗುತ್ತೆ ಕುಣಿಗಲ್ ಕ್ಷೇತ್ರದಲ್ಲಿ?
ನೋಡಿ, ಒಂದು ಈ ಲಿಂಕ್ ಕೆನಾಲ್ ನೀರು ಬರೋದ್ರಿಂದ ಬರೋದ್ರಿಂದ ನಮ್ಮ ತಾಲೂಕಿನ ರೈತರಿಗೆ ಅಂತರ್ಜಲ ನೀರು ಏನು ಒಂದು ಸಾವಿರ ಇರುತ್ತೆ, ಇನ್ನೂರು ಮುನ್ನೂರಕ್ಕೆ ಬರುತ್ತೆ ಅನ್ನೋದು ಒಂದು ಕಡೆ ಆದರೆ, ಹುಲಿಯೂರುದುರ್ಗ, ಹುತ್ರಿದುರ್ಗ, ಕೊತ್ತಗೆರೆ, ಕಸ್ಬಾ, ಯಡಿಯೂರು, ಅಮೃತೂರು ಎಲ್ಲ ಹೋಬ್ಳಿಗೂ ನೀರು ಕೊಡೋಂಥ ಒಂದು ಬದಲಾವಣೆಯ ಕೃಷಿಯ ಒಂದು ಸುಧಾರಣೆ ತರ್ಬೋದು ಅನ್ನೋದು ಒಂದು ಆಸೆ ಇದೆ ನನಗೆ. ಆ ಕಾರಣಕ್ಕೋಸ್ಕರನೇ ಇಷ್ಟೆಲ್ಲ ನಾನು ಹೋರಾಟ ಮಾಡ್ತಿರೋದು. ರಾಜಕೀಯ ಬಿಡಿ, ಎಲ್ಲರೂ ಏನೇ ನೀವು ಕೆ ಒಳ್ಳೆ ಕೆಲಸ ಮಾಡೋಕ್ಕೋದ್ರು ಅಡಚಣೆಗಳು ಮಾಡ್ತಾರೆ, ಎಲ್ಲೋ ಹೆಸ್ರು ತಗೊಂಡ್ಬಿಡ್ತಾನಪ್ಪ, ಏನೋ ನೀರು ತಂದುಬಿಟ್ರೆ ನಾವೆಲ್ಲ ಕಷ್ಟ ಆಗುತ್ತಪ್ಪ ಅನ್ನೋ ಒಂದು ಆಲೋಚನೆಯಲ್ಲಿ ಎಲ್ಲರೂ ವಿರೋಧ ಮಾಡ್ತಾರೆ. ಬಟ್ ಇದನ್ನೆಲ್ಲ ಅರ್ತು ನಾವು ಇದನ್ನೆಲ್ಲ ಸೊ ಎಲ್ಲರ ಮನ ಗೆದ್ದು ನೀರು ತರೋಂಥ ಪ್ರಯತ್ನವನ್ನು ಮಾಡ್ತೀನಿ ಅಂತ ನಾನು ಭಾವಿಸ್ತೇನೆ ನಾನು.
ಈಗ ಬಿ ಜೆ ಪಿಯವರನ್ನು ಹೋರಾಟ ಮಾಡ್ತಾರೆ, ಅವ್ರು ಇನ್ನೊಂದು ಮಾತು ಹೇಳ್ತಾರೆ, ಈ ಹಿಂದೆ ಮಾಗಡಿ ಕ್ಷೇತ್ರದಲ್ಲಿ, ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ d kshivakumar ಅವರು ಪ್ರಚಾರ ಮಾಡುವಾಗ ನಾನು ಮಾಗಡಿಗೆ ಹೇಮಾವತಿಯಿಂದ ನೀರು ತಂದು ಕೊಡ್ತೀನಿ ಅಂತ ಇದೊಂದು ಚುನಾವಣಾ ಅಸ್ತ್ರವಾಗಿ ಅವರು ಬಳಸ್ಕೊಂಡಿದ್ರು. ಹಾಗಾಗಿ ಲಿಂಕ್ ಕೆನಾಲ್ನು ಮತ್ತೆ ಅವರು ಜಾರಿಗೆ ಮಾಡೋದಕ್ಕೆ ಹೊರಟಿದ್ದಾರೆ ಅಂತ ಹೇಳಿ.
ಹೌದು, ಲಿಂಕ್ ಸಿ ಲಿಂಕ್ ಕೆನಾಲು ಏನು ಮಾಡಬೇಕು ಅನ್ನೋ ಉದ್ದೇಶ ಇದ್ದಿದ್ದು ನೀರು ಕುಣಿಗಲ್ ತರುವಂಥದ್ದು. ಶ್ರೀರಂಗ ಏತ ನೀರಾವರಿ ಶುರು ಮಾಡಿದ್ದು ಉತ್ತರದುರ್ಗಕ್ಕೆ ಹದಿನೆಂಟು ಕೆರೆಗೆ, ಮಿಕ್ಕಿದ್ದು ಮಾಗಡಿಗೆ ಅಂತ ಇದ್ದಿದ್ದು. ಅವರು ಇವತ್ತು ದಿನ ನಮ್ಮ ತುಮಕೂರು ಜಿಲ್ಲೆಯವರು ನಮ್ಮ ನೀರನ್ನು ಬೇರೆ ಜಿಲ್ಲೆಗೆ ಹೋಗಬಾರ್ದು ಅಂತ ಅವ್ರ ಮನಸ್ಸಲ್ಲಿ ಬಂದ ತಕ್ಷಣವೇ ಮಾಗಡಿಯವರಿಗೆ ಪರ್ಯಾಯ ಮಾರ್ಗವಾಗಿ ಎತ್ತಿನ ಹೊಳೆಯಲ್ಲಿ ಆ ಒಂದು ಏನು ನೀರಿನ ಒಂದು ನಿಗದಿಯಾಗಿದೆ ಅದನ್ನು ಕೊಡಿಸ್ತೇನೆ ಅಂತ d k suresh ಸಾಹೇಬರು ಹೇಳಿದ್ದಾರೆ. ಸೊ ಹಾಗೂ ನಾನು ಸಹ ಅಧಿಕಾರಿಗಳಿಗೆ ಕೇಳ್ಕೊಂಡಿದ್ದೇನೆ, ಅದರ ಅವಶ್ಯಕತೆ ಮಾಗಡಿ ಕೊಡೋಂಥದ್ದೇನಿಲ್ಲ. ಈಗ ಬರೋಂಥ ನೀರುಗಳು ಕುಣಿಗಲ್ಗೆ ಮೊದಲನೇದಾಗಿ ನಮಗೇನೆ ಮೂರು ಸಾವಿರ ಎಮ್ ಸಿ ಎಫ್ ಟಿ ನೀರು ಬರಬೇಕಾಗಿದೆ. ಫಸ್ಟು ಅದನ್ನು ನಾವು ತರೋಂಥದ್ದನ್ನು ಪ್ರಯತ್ನ ನಮ್ಮ ಆಲೋಚನೆ.
ಈಗ ಭಗೀರಥ ಪ್ರಯತ್ನ ನಡೀತಾ ಇದೆ, ಹಾಗಾದ್ರೆ ಕುಣಿಗಲ್ನ ಭಗೀರಥ ಆಗಕ್ಕೆ ಹೊರಟಿದ್ದೀರಾ?
ಸಿ ಇದು ಒಂದು ಅದಕ್ಕೆ ಹೇಳ್ತೀನಿ, ಜೀವನದಲ್ಲಿ ಒಂದು ಗುರಿ ಇರಬೇಕಂತೆ, ಗುರು ಇರ್ಬೇಕಂತೆ. ನಮಗೆ ಗುರುಗಳು d kshivakumar ಸಾಹೇಬ್ರವರು. ಗುರಿ ನಾನು ನೀರು ತರೋಂಥದ್ದು ಇದೆ. ನಾನು ಬೇಕಾದ್ರೆ ಇವರೆಲ್ಲ ಯಾರು ಎಮ್ ಎಲ್ ಎಗಳು ಸುರೇಶ್ ಗೌಡ, ಕೃಷ್ಣಪ್ಪ ಎಲ್ಲ ಹೇಳ್ತಾರಲ್ಲ, ಅವ್ರಿಗೆಲ್ಲ ಇದೇ ಮಾತು, ನಾವು ಕುಣಿಗಲ್ ತಾಲೂಕಿನ ಗಂಡು ಮಕ್ಕಳು, ಯಾವ ಕಾರಣಕ್ಕೋಸ್ಕರ ನೀವು ನಮ್ಮ ನೀರನ್ನು ತಡೀತೀರೋ ನೋಡೋಣ. ನಾನು ಇಷ್ಟನ್ನು ಹೇಳಬಲ್ಲೆ, ನನ್ನ ಉಸಿರಿರೋರ್ಗು ಈ ನೀರನ್ನು ತರೋಂಥದ್ದು ನಮ್ಮ ತಾಲೂಕಿನ ರೈತರ ಹಕ್ಕನ್ನು ಪಡೀಲಿಕ್ಕೆ ನಾನು ಪ್ರಾಣ ಕೊಡೋಕೆ ರೆಡಿ ಇದ್ದೀನಿ.
ಅಲ್ಲ, ಅವ್ರಿಗೆ ಯಾರೂ ಕೂಡ ಕುಣಿಗಲಿಗೆ ನೀರು ಕೊಡಬಾರ್ದು ಅಂತ ಹೇಳ್ತಾ ಇಲ್ವಲ್ಲ ಅಂತ ಹೇಳಿ. ಅವ್ರದ್ದು ಇರೋದು ಒಂದೇ ಒಂದು, ಇದರಿಂದ ರಾಮನಗರಕ್ಕೆ ಹೋಗುತ್ತೆ, ರಾಮನಗರದಿಂದ
ಆಯ್ತು, ಈಗ ಹೇಳ್ತಾ ಇದ್ದೀನಲ್ಲ, ರಾಮನಗರದ ವಿಚಾರದಲ್ಲಿ ಅವರು ಮ ರಾಮನಗರಕ್ಕೇನು ಹೋಗಲ್ಲ, ಮಾಗಡಿಗೆ ಹೋಗುವಂಥದ್ದು ಪರ್ಯಾಯ ಮಾರ್ಗವಾಗಿ ಬೇರೆ ರೀತಿ ಅಲಾಟ್ಮೆಂಟು ಇವಾಗ ಮಾಡಿಕೊಡ್ತಾ ಇದ್ದಾರೆ.
ಹೋಗಲ್ಲ, ಮಾಗಡಿಯಿಂದ.
ಸೊ ಹಾಗಾಗಿ ನಮ್ಮ ಕುಣಿಗಲ್ಗೆ ಒಬ್ರಿಗೆ ಹಂಗಿದ್ರೆ ನೀರು ಕೊಟ್ಬಿಡಿ ಸಾಕು, ನಾವು ಕುಣಿಗಲ್ಗೆ ಮಾತ್ರ ತೆಗೆದುಕೊಂಡು ಹೋಗ್ತೀವಿ.
ಜೊತೆಗೆ d kshivakumar ಅವರು ಕೂಡ ಇರೋದ್ರಿಂದ, ಅವರೇ ಜಲಸಂಪನ್ಮೂಲ ಸಚಿವರಾಗಿರೋದ್ರಿಂದ ಈಸಿಯಾಗಿ ನಿಮಗೆ ಕುಣಿಗಲ್ಗೆ ಸರಿ ನೀರು ಬರುತ್ತೆ.
ಹೌದು, ಎಲ್ಲರೂ ಅರ್ಥ ಮಾಡ್ಕೊಂಡಿದ್ದಾರೆ. ಪರಮೇಶ್ವರ್ ಸಾಹೇಬ್ರು ಅರ್ಥ ಮಾಡ್ಕೊಂಡಿದ್ದಾರೆ, ಜಯಚಂದ್ರ ಸರ್ ಅರ್ಥ ಮಾಡ್ಕೊಂಡಿದ್ದಾರೆ, ಷಡಾಕ್ಷರಿ ಅರ್ಥ ಮಾಡ್ಕೊಂಡಿದ್ದಾರೆ, ಕೃಷ್ಣಪ್ಪರು ಅರ್ಥ ಮಾಡ್ಕೊಂಡವ್ರೆ, ಸುರೇಶ್ ಒಬ್ಬೊಬ್ಬರು ವೈಯಕ್ತಿಕವಾಗಿ ಸಿಕ್ಕಿದ್ರೆ ಹೌದು ನಿಮ್ಗೆ ಅನ್ಯಾಯ ಆಗಿದೆ ಅಂತಾರೆ. ಅಲ್ಲೋಗಟ್ಟಿಗೆ ರಾಜಕೀಯದ ಉದ್ದೇಶದಲ್ಲಿ ಆ ರೀತಿ ಹೇಳ್ತಾರೆ.
ರಾಜಕೀಯವಾಗಿ ಮಾತ್ರ
ಅದೆಲ್ಲ ಅರ್ಥ ಆಗುತ್ತೆ, ನಾವು ಅದನ್ನೆಲ್ಲ ಮೀರಿ ತರೋಣ.
ಕಾಂಗ್ರೆಸ್ ಸರ್ಕಾರ ಎರಡು ವರ್ಷ ಪೂರೈಸಿದೆ, ಸಾಕಷ್ಟು ಜನರಲ್ಲಿ ಒಂದು ಅಸಮಾಧಾನ ಇದೆ ಅಂತ ಹೇಳಿ, ನಮ್ಮ ಕ್ಷೇತ್ರಕ್ಕೆ ಸರಿಯಾಗಿ ಅನುದಾನ ಸಿಗ್ತಾ ಇಲ್ಲ, ನಮ್ಮ ಕ್ಷೇತ್ರಕ್ಕೆ ಸರಿಯಾಗಿ ಅನುದಾನ ಇಲ್ಲ ಅಂತ. ನೀವು ಕೆಲವು ವರ್ಷಗಳ ಹಿಂದೆ ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿದ್ದ ಮಾಧುಸ್ವಾಮಿ ಅವರ ಹತ್ರ ಕೆ ಡಿ ಪಿ ಸಭೆಯಲ್ಲಿ ಕೈ ಮುಗ್ದು ಕೇಳ್ಕೊಂಡಿದ್ರಿ, ನಮಗೆ ಒಂದು ಹದಿನಾಲ್ಕು ಕೋಟಿ ಅನುದಾನ ಕಡಿಮೆ ನೀವು ತಪ್ಪಿಸಿದ್ದೀರಾ, ಅದನ್ನು ಕೊಡಿ ಅಂತ. ನಿಮಗೆ
ಆರುನೂರ ಹದಿನಾಲ್ಕು ಕೋಟಿ ಏನು ಲಿಂಕ್ ಕೆನಾಲ್ಗಾಗಿತ್ತು, ಮಾಧುಸ್ವಾಮಿ ನಿಲ್ಲಿಸಿದರು, ಬಿ ಜೆ ಪಿ ಸರ್ಕಾರ ನಿಲ್ಲಿಸಿತ್ತು.
ಹೌದು ಅಲ್ಲ, ಈಗ ನಿಮಗೆ ನಿಮ್ಮ ಸರ್ಕಾರದಲ್ಲಿ ಸರಿಯಾದ ಅನುದಾನ ಸಿಗ್ತಾ ಇದೆಯಾ?
ನನಗೆ ನಮ್ಮ ಸರ್ಕಾರದಲ್ಲಿ ಪ್ರತಿಯೊಬ್ಬ ಕಾಂಗ್ರೆಸ್ಸಿನ ಶಾಸಕರಿಗೂ ಎಲ್ಲ ರೀತಿಯ ರಕ್ಷಣೆ ಸಿಕ್ಕಿ ಇವತ್ತು ಪ್ರತಿ ತಿಂಗಳು ನನ್ನ ತಾಲೂಕಿಗೆ ಗೃಹಲಕ್ಷ್ಮಿ ಯೋಜನೆಯಿಂದ ಹಿಡಿದು ಗ್ಯಾರಂಟಿಯ ಸ್ಕೀಮ್ಗಳಲ್ಲಿ ಮುನ್ ಮೂವತ್ತು ಕೋಟಿ ಪ್ರತಿ ತಿಂಗಳು ಕೊಡ್ತಾಯಿದ್ದಾರೆ, ಮುನ್ನೂರು ಕೋಟಿ ಪ್ರತಿ ವರ್ಷ ಬರ್ತಾಯಿದೆ. ಇದಲ್ಲದೆ ರಸ್ತೆಗಳಾಗಲಿ, ಡಾಂಬರೀಕರಣಕ್ಕಾಗಲಿ, ಎಲ್ಲ ರೀತಿಯ ಅಭಿವೃದ್ಧಿಯ ದಿಕ್ಕಿನಲ್ಲಿ ಹೋಗ್ತಾ ಇರೋಂಥ ಬದ ನಮ್ಮ ಕುಣಿಗಲ್ ತಾಲೂಕಿಗೆ ಎಲ್ಲ ಸಹಕಾರವನ್ನು ಸರ್ಕಾರದವ್ರು ಕೊಡ್ತಾ ಇದ್ದಾರೆ. ನಾನು ವಿಶೇಷವಾಗಿ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು, ಉಪಮುಖ್ಯಮಂತ್ರಿಗಳಾದ d kshivakumar ಸಾಹೇಬರಿಗೆ ನಾನು ನನ್ನ ತಾಲೂಕಿನ ಜನತೆ ಪರವಾಗಿ ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ.
ವಿರೋಧ ಪಕ್ಷದ ನಾಯಕರು ಅಶೋಕ್ ಅವರು ಮಾತು ಹೇಳ್ತಾರೆ, ನನ್ನ ಕ್ಷೇತ್ರಕ್ಕೆ ಇದಕ್ಕೆ ಹತ್ತು ಕೋಟಿ ಅನುದಾನ ಕೊಟ್ಟಿದ್ದಾರೆ, ಕಾಂಗ್ರೆಸ್ನವರಿಗೆ ಅಂತ ಅಂದ್ರೆ ಇನ್ನೊಂದು ಹತ್ತು ಕೋಟಿ ಜಾಸ್ತಿ ಸಿಕ್ಕಿರ್ಬೋದು ಅಂತ.
ಅಲ್ಲಿ ಅವರು ಅಶೋಕಣ್ಣ ಅವ್ರದ್ದು ಏನು ಪ್ರಾಬ್ಲಮ್ಮು ಅಂದರೆ, ಅವರು ಅಧಿಕಾರದಲ್ಲಿದ್ದಾಗ ಸಿಂಹದ ಪಾಲು ತೆಗೆದುಕೊಂಡವ್ರೆ. ಇವಾಗ ಎಲ್ಲ ರೀತಿಯಲ್ಲಿ ಬೆಂಗಳೂರಲ್ಲಿ ಅವರು ಇವಾಗ ನಮ್ಮ ಸರ್ಕಾರ ಬಂದಾದಮೇಲೆ ಬೇರೆಯವ್ರಿಗೆಲ್ಲ ಅನ್ಯಾಯ ಆಗಿತ್ತು, ಅವ್ರನ್ನೆಲ್ಲ ಸರಿದೂಗಿಸ್ಬೇಕಾದ್ರೆ ಇವ್ರಿಗೂ ಒಂದು ಹಂತಕ್ಕೆ ಕೊಟ್ಟಿದ್ದಾರೆ. ಆ ಬೇಸರ ಇರ್ಬೋದೇನೋ.
ಇನ್ನು ಸರ್ಕಾರ ಆಡಳಿತ ಅಂತ ನೋಡೋದು ಬಂದರೆ ಕೇವಲ ಇಪ್ಪತ್ತ್ಮೂರರಲ್ಲಿ ಬಿ ಜೆ ಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಬಿ ಜೆ ಪಿ ಸರ್ಕಾರದ ಮೇಲೆ ಸಾಕಷ್ಟು ಅಲಿಗೇಷನ್ ಇತ್ತು, ಫಾರ್ಟಿ ಪರ್ಸೆಂಟ್ ಸರ್ಕಾರ, ಭ್ರಷ್ಟ ಸರ್ಕಾರ, ಏನೆಲ್ಲ ಅಲಿಗೇಷನ್ ಇತ್ತು. ಆದರೆ ಕಾಂಗ್ರೆಸ್ ಜನ ಏನಕ್ಕೆ ಓಟ್ ಹಾಕಿದ್ರು, ಗ್ಯಾರಂಟಿಗಳನ್ನು ಬಿಟ್ಟು ಕೂಡ ಕಾಂಗ್ರೆಸ್ ಪಕ್ಷದ ಏನಾದ್ರು ಒಳ್ಳೆ ರೀತಿಯಾದ ಶುದ್ಧ ಆಡಳಿತ ನೀಡುತ್ತೆ ಅಂತೇಳಿ ಒಂದು ಓಟ್ ಹಾಕಿದ್ರು. ಆದರೆ ಕಾಂಗ್ರೆಸ್ ಬಂದ ಮೇಲೂ ಕೂಡ ಬಿಜೆಪಿಗಿಂತ ಭಿನ್ನವಾಗಿ ಏನು ಕಾಣಿಸ್ತಾ ಇಲ್ಲ ಕಾಂಗ್ರೆಸ್ ಅನ್ನೋದು ಕೂಡ ಜನರ ಅಭಿಪ್ರಾಯ ಮೂಡ್ತಾ ಇದೆ.
ಸಿ ಅದಕ್ಕೊಂದು ಮಾತು ಹೇಳ್ತೇನೆ, ಇವತ್ತು ಒಬ್ಬ ಕಟ್ಟ ಕಡೆಯ ರೈತ, ಒಬ್ಬ ಕೂಲಿ ಕಾರ್ಮಿಕ, ಒಬ್ಬ ಸಾಮಾನ್ಯವಾಗಿ ಏನು ನಿರ್ಗತಿಕನಾಗಿರೋನೂ ಸಹ ನಾನು ಬದುಕಬಲ್ಲೆ, ನನಗೆ ಗೌರವ ಇದೆ ಸಮಾಜದಲ್ಲಿ, ನನಗೆ ವೇತನವಾದಂಥ ಪ್ರತಿ ತಿಂಗಳೂ ಎರಡು ಸಾವಿರ ರೂಪಾಯಿ ಒಂದು ಕುಟುಂಬಕ್ಕೆ ಕೊಡೋಂಥ ಇತಿಹಾಸ ಉಳ್ಳಂಥ ಒಂದು ಗೃಹಲಕ್ಷ್ಮಿ ಯೋಜನೆ ಇಡೀ ಭಾರತ ದೇಶಕ್ಕೆ ಒಂದು ಶ್ಲಾಘನೀಯವಾದಂಥ ಕಾರ್ಯಕ್ರಮ.
ಗ್ಯಾರಂಟಿ ಸಕ್ಸಸ್ ಒಂದ್ ಕಡೆ, ಅದನ್ನ ಸಕ್ಸಸ್ ಆಗಿಲ್ಲ ಅಂತ ಯಾರು ಹೇಳ್ತಿಲ್ಲ. ಅದ್ರದ್ದು ಇನ್ನೊಂದು ಶೇಡ್ ಇದೆ, ಅದ್ರದ್ದು ಆ ನಾಣ್ಯದ ಇನ್ನೊಂದು ಮುಖ ಬೆಲೆ ಏರಿಕೆ,
ಹೌದು, ನಾನೊಂದು ಕೇಳ್ತೀನಿ, ಈಗ ನೀವು ಹಾಲಿನ ಬೆಲೆ ಏರ್ ಮಾಡಿದ್ರಿ, ಜ ಏರಿಕೆ ಆಯಿತು ಅಂತೀರಿ, ಯಾರಿಗೋಯ್ತು ದುಡ್ಡು? ಸರ್ಕಾರ ಏನು ಇಟ್ಕೊಳ್ಳಿಲ್ಲ, ಬಂದಿದ್ದ ದುಡ್ಡನ್ನ ತೆಗೆದು ರೈತರಿಗೆ ಬರ್ಕೊಟ್ರು, ಏ ರೈತರುಗಳು ಆಗಲಿ ಅಂತ. ಇವತ್ತಿನ ದಿನ ಡೀಸೆಲು ಪೆಟ್ರೋಲು ಯಾರು ಕ ಇದಕ್ಕೆ ಮಾಡ್ತಾ ಇರೋದು? ಡೀಸೆಲ್ ಪೆಟ್ರೋಲ್ ಕೇಂದ್ರ ಸರ್ಕಾರದವರು. ಇವತ್ತಿನ ದಿನ ಅರವತ್ತು ರೂಪಾಯಿ ಬ್ಯಾರಲ್ಗಿದೆ. ಯಾಕೆ ಇಷ್ಟೇ ದುಡ್ಡು ಪೆಟ್ರೋಲ್ ಮತ್ತು ಡೀಸೆಲು ಅಷ್ಟೇ ಉಳ್ಕೊಂಡಿದೆ? ಇವತ್ತು ಕರ ಇವ ಈಗೇನೆ ನಾವು ಎಲ್ ಪಿ ಜಿ ಗ್ಯಾಸು ಯಾವ ಕಾರಣಕ್ಕೋಸ್ಕರ ಇವರು ಕಡಿಮೆ ಕೊಡೋಕ್ಕಾಗ್ತಿಲ್ಲ?
ಕರೆಂಟ್ ಬಿಲ್ಲು
ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ ನೂರ ಇಪ್ಪತ್ತಿದ್ದಾಗಲೇ ಅವ್ರು ನಾನ್ನೂರು ರೂಪಾಯಿ ಕೊಡ್ತಿದ್ರು, ಇವತ್ತಿನ ದಿನ ಒಂಬೈನೂರು ರೂಪಾಯಿ ಇದೆ ಗ್ಯಾಸು, ಒಂದು ಸಾವಿರ ಇನ್ನೂರು ರೂಪಾಯಿ ಇದೆ.
ಇಲ್ಲ, ಇದೇ ಇದೊಂದು ಇದೇ ಕಾರಣಕ್ಕಾಗಿಯೇ ಬಿ ಜೆ ಪಿ ಸ ಗೌರ್ಮೆಂಟ್ ಬರಬಾರ್ದು, ಅದು ಡಬಲ್ ಇಂಜಿನ್ ಸರ್ಕಾರ ಫೇಲ್ಯೂರ್ ಆಗಿದೆ ಅಂತ ಕಾಂಗ್ರೆಸ್ ಅದೇ ಕಾರಣ ಕೊಟ್ಟಿದ್ದು. ಅದಾದ್ಮೇಲೆ ಕರೆಂಟ್ ಬಿಲ್ ಜಾಸ್ತಿ ಆಯಿತು, ಹಾಲಿನ ಬಿಲ್ ಜಾಸ್ತಿ ಆಯಿತು, ಜನನ ಮರಣ ಪ್ರಮಾಣ ಜಾಸ್ತಿ ಆಯಿತು.
ನಾವು ನಾವು ಆ ಏನೇ ಜಾಸ್ತಿ ಮಾಡಿದ್ರು ಅವ್ರಿಗೆ ಸರ್ಕಾರಕ್ಕೆ ಕೇಂದ್ರ ಸರ್ಕಾರದವ್ರ ಒತ್ತಡದ ಮೇಲೆ ನಾವು ಮಾಡ್ತಾ ಇರೋಂಥದ್ದು. ಇವತ್ತು ನೋಡಿ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಪ್ರತಿಯೊಬ್ಬನು ನೂರು ರೂಪಾಯಿ ಕೊಟ್ಟರೆ ಕೇಂದ್ರ ಸರ್ಕಾರಕ್ಕೆ ಅವನು ಎಷ್ಟು ಕೊಡ್ತಾ ಇದ್ದಾರೆ ಕೇಂದ್ರ ಸರ್ಕಾರದಿಂದ ನಮಗೆ ವಾಪಸ್ಸು? ನಾಲ್ಕು ಲಕ್ಷ ಕೋಟಿ ರೂಪಾಯಿ ಜನ್ರೇಟ್ ಆಗುತ್ತೆ ಪ್ರತಿ ತಿಂಗಳು. ನಾವು ಅಲ್ಲಿ ಕಳಿಸಿದ್ರೆ ವರ್ಷಕ್ಕೆ ಅವ್ರು ಕೊಡ್ತಾ ಇರೋದು ಐವತ್ತು ಸಾವಿರ, ಅರವತ್ತು ಸಾವಿರ. ಅದರಲ್ಲೂ ಸಹ ಒಂದು ನೂರು ರೂಪಾಯಿ ನಮ್ಮ ಕರ್ನಾಟಕದಿಂದ ನಾನೊಬ್ಬ ರೈತ ದುಡ್ದು ಕಳಿಸಿದ್ರೆ ನಮ್ಗೆ ಕೊಡ್ತಾ ಇರೋದು ಹದಿನೆಂಟು ರೂಪಾಯಿ. ಯಾವ ಕಾರಣಕ್ಕೋಸ್ಕರ ಆ ನೂರು ರೂಪಾಯಿನ ಅಸ್ಸಾಮು, ನಾ ನಾಗಾಲ್ಯಾಂಡು, ಉತ್ತರ ಪ್ರದೇಶ್, ಬಿಹಾರ, ರಾಜಸ್ಥಾನ, ಬಿಹಾರ್ಗೆ ಮುನ್ನೂರ ಇಪ್ಪತ್ನಾಲ್ಕು ಕೊಡ್ತಾರೆ, ಉತ್ತರ ಪ್ರದೇಶ್ಗೆ ನಾನ್ನೂರು ರೂಪಾಯಿ ಕೊಡ್ತಾ ಇದ್ದಾರೆ, ಇವತ್ತಿನ ದಿನ ಮಧ್ಯಪ್ರದೇಶ್ಗೆ ಮುನ್ನೂರು ರೂಪಾಯಿ ಕೊಡ್ತಾ ಇದ್ದಾರೆ. ಯಾವ ಕಾರಣಕ್ಕೋಸ್ಕರ ಏನು ಹೇಳ್ತಾರೆ? ಪಾಪ್ಯುಲೇಷನ್ ಜಾಸ್ತಿ ಇದೆ ಅಂತ. ಅಂದರೆ ಕರ್ನಾಟಕದ ನಮ್ಮ ತಂದೆ ತಾಯಿಗಳು, ನಮ್ಮ ತಾತಂದಿರು ಅವತ್ತಿನ ದಿನ ಇಂದಿರಾ ಗಾಂಧಿ ಅವ್ರ ಫ್ಯಾಮಿಲಿ ಪ್ಲ್ಯಾನಿಂಗ್ ತಂದಾಗ ಗೌರವಯುತವಾಗಿ ಮಕ್ಕಳುಗಳು ಒಂದು ಕುಟುಂಬಕ್ಕೆ ಇಬ್ಬರು ಇರಬೇಕು ಅಂತೇಳಿ ಪಾಪ್ಯುಲೇಷನ್ ಕಡಿಮೆ ಮಾಡಿರೋದಕ್ಕೆ ನಮ್ಮನ್ನ ಈ ಥರ ಆಡಿಸ್ತಾ ಇದ್ದೀರಾ ನೀವು. ನಮ್ಮ ದುಡ್ಡು ತೆಗೆದುಕೊಂಡೋಗಿ ವಿಶೇಷವಾಗಿ ನಾವು ಬ ಪಾಪ್ಯುಲೇಷನ್ ಮೂಲಕ ಕೊಡ್ತೀವಿ ಅಂತ ಹೇಳಿ ಹಿಂದಿ ಬೆಲ್ಟರ್ಗೆ ದುಡ್ಡು ಕೊಡ್ತಾ ಇದ್ದೀರಾ. ನಮ್ಗೆ ಯಾಕೆ ಅನ್ಯಾಯ ಮಾಡ್ತಾ ಇದ್ದೀರಾ? ಬಂದು ಇಲ್ಲಿ ಓಟ್ ಕೇಳ್ತೀರಿ, ಅಲ್ಲೋಗಿ ದುಡ್ಡು ತೊಗೊಂಡೋಗಿ ನೀವು ಎಲ್ಲರಿಗೂ ಹಂಚೋಂಥದ್ದು. ಅದಕ್ಕೋಸ್ಕರ ನಾನು ಭಾಳ ಸಲ d k suresh ಸರ್ ಹೇಳಿದರು, ಈ ಥರ ಮಾಡಿದ್ರೆ ನಮಗೆಲ್ಲ ಒಂದು ಕಡೆ ದಕ್ಷಿಣ ಭಾರತಕ್ಕೆ ಅನ್ಯಾಯ ಮಾಡ್ತಾಯಿದ್ದೀರಾ ಅಂತ. ನಾನು ಅದನ್ನೇ ಹೇಳ್ತೀನಿ, ದಕ್ಷಿಣ ಭಾರತಕ್ಕೆ ಇವತ್ತು ನಮ್ಮ ರಾಜ್ಯ ಕೇರಳ, ಆಂಧ್ರ ಪ್ರದೇಶ, ಕರ್ನಾಟಕ, ತೆಲಂಗಾಣ, ಮುಂಬೈ ಇವರೆಲ್ಲ ದುಡಿದು ಇವತ್ತು ದಿನ ನಾರ್ತ್ ಇಂಡಿಯನ್ಸು ಏನು ಇವತ್ತು ಉತ್ತರ ಭಾರತಕ್ಕೆ ತೆಗೆದುಕೊಂಡು ಹೋಗ್ತಿರೋಂಥದ್ದು ಅನ್ಯಾಯ ಅಂತ ಹೇಳ್ತೀನಿ.
ಈ ಬಗ್ಗೆ ಪದೇ ಪದೇ ದೆಹಲಿಯಲ್ಲಿ ವಾಯ್ಸ್ ರೈಸ್ ಮಾಡ್ತಾ ಇದ್ದ d k suresh ಅವರು ಒಬ್ಬರೇ. ಅದು ಬಿಜೆಪಿ ಅಷ್ಟು ದೊಡ್ಡ ಪಾಳೆಯನ್ನು ಎದುರಾಕೊಂಡು, ಆದ್ರೆ ಈ ಸರಿ ಅವರ ವಾಯ್ಸನ್ನೇ ಅಡಗಿಸ್ಬಿಟ್ರ ಅಂತ.
ರೀ, ರಾಜಕೀಯ ವ್ಯವಸ್ಥೆ ನಮ್ಮಲ್ಲಿ ಏನಾಗ್ತಿದೆ ಗೊತ್ತಾ? ಅಪಾರ್ಟ್ಮೆಂಟಲ್ಲಿರೋಂಥ ವೋಟರ್ಸ್ಗಳಿಗೆ ಅವ್ರಿಗೆ ಆಚೆ ಯಾರ ಪ್ರಪಂಚನೂ ಇಲ್ಲ. ಅವರು ಬೆಳಗ್ಗೆ ಹೋಗ್ತಾರೆ, ಕೆಲಸ ಮಾಡ್ತಾರೆ, ರಾತ್ರಿ ಬಂದು ಅವ್ರದ್ದೇ ಸಮಸ್ಯೆಗಳಲ್ಲಿ ಮುಳುಗೋಗಿರ್ತಾರೆ. ಟಿ ವಿಲಿ ನೋಡ್ತಾರೆ. ಇವತ್ತಿನ ದಿನ ಪೆಹಲ್ಗಾಮಲ್ಲಿ ಆಗಿರೋಂಥದ್ದು ನೋಡಿದ್ರಿ, ಇವತ್ತಿನ ದಿನ ಎಲ್ಲೆಲ್ಲಿ ಆಗ್ತಿರೋಂಥದ್ದು ಇಡೀ ಭಾರತ ದೇಶದಲ್ಲಿ ನೋಡ್ತಾ ಇದ್ದೀರಾ. ಆ ಬಲಪಂಥೀಯ ಚಿಂತನೆಯ ಅವ್ಯವಸ್ಥೆ ಭಾರತ ದೇಶಕ್ಕೆ ಸುಭದ್ರತೆ ತರಬೇಕಾದಂಥದ್ದನ್ನು ಎಲ್ಲೋ ದಾರಿ ತಪ್ತಾ ಇದ್ದಂಥ ಭಾವನೆಯಲ್ಲಿ ಇವತ್ತು ಮತ ಹಾಕೋರು ಒಂದು ಸ್ವಲ್ಪ ಇನ್ನೂ ಅಷ್ಟು ಭದ್ರತೆಯಲ್ಲಿ ನಮ್ಮ ಇವತ್ತು d k suresh ಸಾಹೇಬ್ರನ್ನ ಒಂದು ವರ್ಷದ ನಂತರ ನೀವು ಹೋಗಿ ಕೇಳಿ, ನಾವು ಯಾಕೆ ಸೋಲಿಸ್ತೋ ಅನ್ನೋ ಪರಿತಾಪನೆ ನಾನು ಪ್ರತಿಯೊಂದು ಗ್ರಾಮಗಳಲ್ಲಿದೆ, ಪ್ರತಿಯೊಂದು ಊರುಗಳಲ್ಲಿದೆ. ಇಂಥ ಒಬ್ಬ ಸಂಸದರನ್ನು ಇವತ್ತು ಮತ್ತೊಮ್ಮೆ ಪಡಿಬೇಕು ಅನ್ನೋ ಒಂದು ಕಾತುರತೆ ಮತ್ತು ಆತಂಕ ಮತ್ತು ಆಸೆ ಇದೆ. ಆ ವಿಚಾರದಲ್ಲಿ ನಾನು ಒಂದು ಹೇಳಬಲ್ಲೆ ನಾನು ರೀ, ನಾನು ರಾಜಕೀಯ ಬಿಡಿ, ಏನಾದರೂ ಒಬ್ಬ ಸಾಮಾನ್ಯ ಜನರಿಗೆ ನರೇಗಾ ಅಂತ ಏನಾದ್ರು ಇಂಟ್ರೊಡ್ಯೂಸ್ ಮಾಡಿದಂಥದ್ದು ಯಾವ ರೀತಿ ಅದನ್ನು ಬಳಸ್ಕೋಬೋದು ಅಂತ ಏನಾದ್ರು ತೋರಿಸ್ಕೊಟ್ಟಿದ್ರೆ I A S officers ಗೊತ್ತಿಲ್ಲ, ಬ್ಯೂರೋಕ್ರೇಟ್ಸ್ ಗೊತ್ತಿಲ್ಲ, d k suresh ಅವ್ರಿಗೆ ಗೊತ್ತು ರೀ. ಅವತ್ತಿನ ದಿನನೇ ಬೆಂಗಳೂರಲ್ಲಿರೋಂಥ ಶುದ್ಧ ನೀರು ಘಟಕನ ನಾನು ಹಳ್ಳಿಗಳಿಗೆ ತೆಗೆದುಕೊಂಡು ಹೋಗ್ತೀನಿ ಅಂತ ಹತ್ತು ಪೈಸೆ ಒಂದು ಲೀಟ್ರ್ ಕೊಟ್ಟಿದ್ದಂಥ ಕ್ರಾಂತಿಕಾರ d k suresh ಅವರು. ಅಂಥವ್ರನ್ನ ನಾವು ಸೋಲಿಸಿ ಎಲ್ಲೋ ಒಂದು ಕಡೆ ಗೆದ್ದಿದ್ದೀವಿ ಅಂತಂದರೆ ಅದು ಕರ್ನಾಟಕಕ್ಕೆ ಒಂದು ದೊಡ್ಡ ಲಾಸು. ಇವತ್ತು ರೈತರೆಲ್ಲ ಸೇರ್ಕೊಂಡು ಬೊಮ್ಮಲ್ಗೆ ಅಧ್ಯಕ್ಷ ಮಾಡ್ಕೊಳ್ತಾ ಇದ್ದಾರೆ, ಕೆ ಎಮ್ ಎಫ್ಗೆ ಅಧ್ಯಕ್ಷ ಮಾಡ್ಕೊತಾ ಇದ್ದಾರೆ.
ಈ ಕೆ ಎಂ ಎಫ್
ಯಾಕೆಂದರೆ ಅಂಥ ನಾಯಕ ಬೇಕು, ಯಾವ್ದಾರು ರೀತಿಲಿ ಜನರ ಸೇವೆಗೆ ನಮ್ಮ ಅಂಥ ನಾಯಕನ ನಾವು ಬಳಸ್ಕೋಬೇಕು ಅಂತೇಳಿ ಜನರ ಕೂಗಲ್ಲಿ ಇವತ್ತಿನ ದಿನ ಅಧ್ಯಕ್ಷ ಆಗಿರೋಂಥದ್ದನ್ನ ಹೇಳಲಿಕ್ಕೆ ಇಚ್ಛೆಪಡ್ತೇನೆ ನಾನು.
ಕಾಂಗ್ರೆಸ್ ಅಧಿಕಾರಕ್ಕೆ ಬಂದು ಎರಡು ವರ್ಷದ ಕಳೀತು, ಇನ್ನು ಎರಡೂವರೆ ವರ್ಷ ಬರ್ತಾ ಇದೆ. ಅಧಿಕಾರ ಹಂಚಿಕೆ ಆಗುತ್ತೆ, ಬದಲಾವಣೆ ಆಗುತ್ತೆ ಅನ್ನೋದು ಸ್ಟಾರ್ಟಿಂಗ್ ಡೇ ಒಂದಿಂದ ಕೇಳಿ ಬರ್ತಾ ಇರುವಂಥದ್ದು. ಈ ನವೆಂಬರ್ ಅಥವಾ ಡಿಸೆಂಬರ್ಗೆ d kshivakumar ಅವರಿಗೆ ಏನಾದರೂ ಮುಖ್ಯಮಂತ್ರಿ ಸ್ಥಾನ ಒಲಿದು ಬರುವಂತ ಅದೃಷ್ಟ ಇದೆಯಾ?
ಸಿ ಒಂದು ಮಾತನ್ನು ಹೇಳ್ತೀನಿ, d kshivakumar ಸಾಹೇಬರು ಕಾಂಗ್ರೆಸ್ ಪಕ್ಷದ ಕಟ್ಟಾಳು. ಸುಮಾರು ನಲವತ್ತೈವತ್ತು ವರ್ಷದಿಂದ ಆ ಒಂದು ಪಕ್ಷವನ್ನು ತಾಯಿಯಂತೆ ನಂಬ್ಕೊಂಡು ಅದು ಎಷ್ಟೇ ಕಷ್ಟವಿದ್ದರೂ ಸಹ ಬಲವನ್ನು ಕೊಟ್ಕೊಂಡು ತನ್ನ ಸಮಸ್ಯೆಗಳನ್ನು ಪಕ್ಕಕ್ಕೆ ಬದಿಗೊತ್ತಿ ಯಾವಾಗಲೂ ಪಾರ್ಟಿಯವ್ರು ಕೇಳಿದ ಜವಾಬ್ದಾರಿನ ಹೊರೆ ಹೊತ್ತಿರೋಂಥದ್ದು d kshivakumar ಸಾಹೇಬರು. ನನ್ನ ಅನಿಸಿಕೆ ಇವತ್ತು ಹೈಕಮಾಂಡ್ ಅವರು ಅವ್ರಿಗೂ ಒಂದು ಜವಾಬ್ದಾರಿ ಕೊಡಬೇಕು ಅಂತಿದ್ರೆ ಮುಂದಿನ ದಿನಗಳಲ್ಲಿ ಬದಲಾವಣೆ ಕಾಣ್ತೇವೆ, ಅವ್ರಿಗೆ ಉನ್ನತ ಸ್ಥಾನ ಸಿಕ್ಕೇ ಸಿಗುತ್ತೆ ಅನ್ನೋ ಭಾವನೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ನಾನು.
ಇನ್ನು ಅದ್ರ ಜೊತೆಗೆ ಕ್ಯಾಬಿನೆಟ್ ಎಕ್ಸ್ಪೆನ್ಷನ್ ಕೂಡ, ಈಗ ಇರ್ತಕ್ಕಂಥ ಸಾಕಷ್ಟು ಸಚಿವರನ್ನು ಬದಲಾಯಿಸಬೇಕು ಅಂತ ಹೇಳಿ ಹೈಕಮಾಂಡ್ ಕೂಡ ಹೇಳಿದೆ ಅಂತ ಹೇಳಿ ಪಕ್ಷದೊಳಗೆ ಚರ್ಚೆ ಆಗ್ತಾ ಇದೆ.
ಸಿ
ಅದ್ರ ಜೊತೆಗೆ ನಿಮ್ಗೇನಾದ್ರೂ ಈ ಸಾರಿ ಮಿನಿಸ್ಟರ್ದು ಪದವಿ ಒಲಿದು ಬರುವಂತ ಸಾಧ್ಯತೆ ಇದೆಯಾ?
ನಾನು I am a content man.
ನನಗೆ I am not interested in power. ನಾನು ಬೇಕಾದ್ರೆ ಎಮ್ ಎಲ್ ಎ ಬಿಟ್ಕೊಡು ಅಂತ ಹೇಳಿದ್ರೆ ಬೇರೆಯವರು ಯಾರು ಕೇಳಿದ್ರೆ ನಂದು ಇದಾದಮೇಲೆ ನಾನು ಇದು ನನ್ನ ಜನ ಇಷ್ಟಪಟ್ಟಿಲ್ಲ ಅಂದರೆ ನಾನು ನೆಕ್ಸ್ಟ್ ಎಮ್ ಎಲ್ ಎ ನಿಂತ್ಕೊಳಕ್ಕೋಗಲ್ಲ.
ಅಲ್ಲ, ಇದು ಪವರ್ಗೆ ಪವರ್ಗೆ ಅಂತ ಹೇಳ್ತಾರೆ, ಜನರಿಗೆ ಯಾಕೆ ಸೇವೆ ಮಾಡೋದಕ್ಕೆ ಅಂತ.
ಅದರಲ್ಲಿ ನಾನು ಮಂತ್ರಿ ಪದವಿನೆಲ್ಲ ಆಕಾಂಕ್ಷೆ ಪಡೋಷ್ಟು ನಾನು ದೊಡ್ಡವನೂ ಅಲ್ಲ. ಆಮೇಲಿಂದ ನಮ್ಮ ಮನೇಲಿ ನಮ್ಮ d kshivakumar ಸಾಹೇಬರು ಉಪಮುಖ್ಯಮಂತ್ರಿ ಆಗಿದ್ದಾರೆ, ಮುಂದೆ ಉಪ ಮುಖ್ಯಮಂತ್ರಿ ಆಯ್ತಾರೆ. ಸೊ ಅಷ್ಟೇ ಸಾಕು. ನಾನು ಅವ್ರ ಶಕ್ತಿನ ಬಳ ಬಳಸ್ಕೊಂಡು ಒಬ್ಬ ಕಟ್ಟ ಕಡೆ ರೈತನಿಗೆ ಸೇವೆ ಮಾಡಿದ್ರೆ ಆ ಬದುಕು ಕಟ್ತಾ ಇರ್ತಾನಲ್ಲ, ಅವನ ಜೊತೆ ಹೋಗಿ ನಿಂತ್ಕೊಂಡು ಆ ಶಕ್ತಿನ ಕೊಡ್ತೀನಲ್ಲ, ಅದರಂಥ ಒಂದು ಶ ಎನರ್ಜಿ ಮತ್ತೊಂದು ಕಡೆ ಸಿಗೋದಿಲ್ಲ. ಸೊ ಹಾಗಾಗಿ ನನಗೆ ಕ್ಯಾಬಿನೆಟ್ ಎಕ್ಸ್ಪ್ಯಾನ್ಷನಲ್ಲಿ ನಾನು ಅದು ಆಕಾಂಕ್ಷಿನೂ ಅಲ್ಲ.
ಇನ್ನು ಸ ನಿಮಗೆ ಹೆಚ್ಚು ಕಡಿಮೆ ಅಂದರೆ ಎರಡೂವರೆ ವರ್ಷ ಈ ಪಕ್ಷದ ಆಡಳಿತ ಉಳಿದಿದೆ ಈ ಟರ್ಮ್ದು. ಈ ಒಂದು ಸಂದರ್ಭದಲ್ಲಿ ಕುಣಿಗಲ್ ಕ್ಷೇತ್ರಕ್ಕೆ ಏನೆಲ್ಲ ಬದಲಾವಣೆ ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡಿದ್ದಾರೆ ಸರ್?
ಸಿ ನನಗೆ ಒಂದು ರಸ್ತೆನೂ ಬಿಡ್ದಂಗೆ ಡಾಂಬರೀಕರಣ ಮಾಡಬೇಕು ಅನ್ನೋ ಆಸೆ, ಎಷ್ಟು ಸಾಧ್ಯವೋ ಅಷ್ಟನ್ನು ಡ್ರೈನ್ಗಳು ಮಾಡಬೇಕು ಅಂತ ಆಸೆ, ಹಳ್ಳಿಗಳಲ್ಲಿ ಫುಲ್ಲು ನಮ್ಮ ಸಿ ಸಿ ರೋಡ್ ಮಾಡಬೇಕು ಅಂತ ಆಸೆ. ಒಬ್ಬ ರೈತ ತನ್ನ ಮನೆ ಆಚೆ ಬಂದ ತಕ್ಷಣವೇ ಅವನು ಮಳೆ ಬಂದಾಗ ಎಲ್ಲೋ ಒಂದು ಕಡೆ ಆ ಇದರಲ್ಲಿ ಬಂದಂಥ ಆ ಮಣ್ಣಿನ ರಸ್ತೆಗಳಲ್ಲಿ ಓಡಾಡ್ಲಿಕ್ಕೆ ಆಗಬಾರ್ದು ಅನ್ನೋದೊಂದಕ್ಕೋಸ್ಕರನೇ ನಾನು ಎಷ್ಟು ಸಾಧ್ಯವೋ ಅಷ್ಟನ್ನು ನಾನು ಸರ್ಕಾರದಿಂದ ಬರೋ ಅನುದಾನಗಳನ್ನು ಬಳಸ್ಕೊಂಡು ಇವತ್ತು ಸುಮಾರು ಮುನ್ನೂರು ಕೋಟಿ ರೂಪಾಯಿ ರಸ್ತೆಗಳನ್ನು ಮಾಡ್ತಾಯಿದ್ದೀನಿ ಎರಡು ವರ್ಷದಲ್ಲಿ.
ಇನ್ನೊಂದು ಸರ್, ನಾವು ಸ ಸುಮಾರು ಜನ ಕೇಳಿದೆ, ಅಲ್ಲಿ ಕುಣಿಗಲಲ್ಲಿ ಖಾಸಗಿ ಬಸ್ ಸ್ಟ್ಯಾಂಡ್ ಇನ್ನೂ ಕೂಡ ಆಗ್ಲಿಲ್ಲ, ಅದನ್ನ ಕಟ್ಟೋದಕ್ಕೆ ಸುಮಾರು ವರ್ಷದಿಂದ ಪ್ರಯತ್ನ ಪಡ್ತಾ ಇದ್ದಾರೆ.
ಅದು ಅದಕ್ಕೇನು ವಿಘ್ನ ಬಂದಿತ್ತು ಏನೋ, ಭಾಳ ವರ್ಷ ನಾನು ಪ್ರಯತ್ನ ಮಾಡಿ ಮಾಡಿ ಒಂಬತ್ತುವರೆ ಕೋಟಿ ಎತ್ತಿಕ್ಕಿದ್ದೀನಿ. ಈಗ ಯಾರು ಕಾಂಟ್ರಾಕ್ಟ್ರುಗಳು ಅವ್ರವ್ರ ಕಾಂಪಿಟೇಷನಲ್ಲಿ ವಿಘ್ನ ಬಂದ್ಬಿಟ್ಟಿತ್ತು. ಈಗ ಫೈನಲೈಸ್ ಆಗಿದೆ, ಡಿ ಎಮ್ ಎಲ್ ಇದೆ. ಇನ್ನು ಸದ್ಯದಲ್ಲಿ ಇನ್ನೊಂದು ಹದಿನೈದು ದಿನದಲ್ಲಿ ಅದನ್ನು ನಾನು ಪರ್ಮಿಷನ್ ಕ್ಲಾರಿಟಿ ಕೊಟ್ಟು ಕಾಂಟ್ರಾಕ್ಟ್ರು ಐಡೆಂಟಿಫೈ ಆಗ್ತಾರೆ, ತಕ್ಷಣ ಪೂಜೆ ಮಾಡ್ತೇನೆ ಅನ್ನೋ ಮಾತನ್ನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಸರ್, ಈ ಕಡೆ ನಿಮ್ಮ ರಾಜಕೀಯ ಗುರುಗಳು ಇಬ್ರು ಕೂಡ ದಿಗ್ಗಜರು ಇದ್ದಾರೆ. ಅದ್ರ ಪಕ್ಕದ ಮಧ್ಯದಲ್ಲಿ ನಿಮ್ದೊಂದು ಫೋಟೋ ಇದೆ, ಸಭಾಧ್ಯಕ್ಷರ ಸ್ಥಾನದಲ್ಲಿ ಕೂತಿರೋದು. ಆ ಕ್ಷಣದ ಬಗ್ಗೆ ಏನ್ ಹೇಳ್ಬೋದು ಸರ್?
ನನಗೆ ನಮ್ಮ ಸಭಾಧ್ಯಕ್ಷರಾದಂಥ ಸ್ಪೀಕರ್ ಸಾಹೇಬರು ಖಾದರ್ ಸರು ಒಬ್ಬ ಟೆಂಪ್ರರಿ ಸ್ಪೀಕರ್ ಆಗಲಿಕ್ಕೆ ಅವಕಾಶ ಕೊಟ್ಟಿದ್ದರು. ಆ ಸಂದರ್ಭದಲ್ಲಿ ನಾನು ಒಂದು ತ್ರೀ ಅವರ್ಸು ಸ್ಪೀಕರಾಗಿ ಕೂತಿದ್ದೆ. ಆಗ ತೆಗೆದಿರೋಂಥ ಫೋಟೋ ಇದು. ಅದ್ರ ಜೊತೆ ನನ್ನ ನಮ್ಮ ಮಾರ್ಗದರ್ಶಕರು ಇಬ್ಬರು ನನ್ನ ಮಾರ್ಗದರ್ಶಕರ ಫೋಟೋ ಇದೆ. d kshivakumar ಸಾಹೇಬರು ನಿಮಗೆ ಗೊತ್ತಿದ್ದಂತೆ ಒಂಥರ ಎನರ್ಜಿಸ್ಟ್ energetic, strong minded visionist leader. ಇವತ್ತು ಏನಾದರೂ ಲೀಡರ್ಸ್ಗಳು ತಯಾರಿ ಮಾಡೋ ಏನಾರು ಇಂಡಸ್ಟ್ರಿ ಅನ್ನೋ ಏನಾದ್ರು ಇದ್ದರೆ ಅದು d kshivakumar ಸಾಹೇಬ್ರಿಗೆ ಒಬ್ರಿಗೆ ಮಾತ್ರ ಇದೆ.
ಅಂಥ ಲೀಡ್ರು ಇವತ್ತಿನ ದಿನ ನನಗೆ ಮತ್ತು ನಮ್ಮೆಲ್ಲರ ಮುಖಂಡರಿಗೆ ಮಾರ್ಗದರ್ಶಕರಾಗಿದ್ದಾರೆ. ಅದೇ ರೀತಿ ಇವತ್ತಿನ ದಿನ d k suresh ಸಾಹೇಬರು ತಳ ಹಂತದ ನಿರ್ವಹಣಾ ವ್ಯವಸ್ಥೆಯ ಪ್ರಕ್ರಿಯೆನ ಯಾವ ರೀತಿ ಮಾಡಬೇಕು ಅಂತ ತೋರಿಸ್ಕೊಟ್ಟಂಥ ಒಬ್ಬ ಸಂಸದರು, ಮಾರ್ಗದರ್ಶಕರು ಅವರೂ ಸಹ ಇದ್ದಾರೆ. ಸೊ ಅವರಿಬ್ಬರು ಫೋಟೋ ನನಗೆಲ್ಲೋ ಒಂದು ಕಡೆ ಅವ್ರನ್ನ ನನಗೇನಾರ
ಡೈಲಿ ಇನ್ಸ್ಪಿರೇಷನ್ ಮಾಡುವಂಥದ್ದು.
ಒಂದು ಸಮಸ್ಯೆಗಳು ಕಷ್ಟ ಆದಂಥದ್ದಲ್ಲಿ ಜನರ ಆಸೆಗಳು ನಿರೀಕ್ಷೆಗಳನ್ನು ಆ ಹಂತಕ್ಕೆ ಅವ್ರಿಗೆ ನನ್ನ ನಿರೀಕ್ಷೆಗಳನ್ನು ತರಲಿಕ್ಕಾದಂಥ ಸಂದರ್ಭದಲ್ಲಿ ಇವೆಲ್ಲ ನೋಡಿದಾಗ ನನಗೆ ಎಲ್ಲೋ ಒಂದು ಕಡೆ ಒಂದು the strong wind ಬರುತ್ತೆ, ಎನರ್ಜಿ ಬರುತ್ತೆ.